ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ನನ್ನ ಪ್ರಯಾಣ ತಿರುಪತಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ವ್ಲಾಗ್ನ. ಇವತ್ತು ನಾನು ತಿರುಪತಿಗೆ ನನಗೆ ಸಡನ್ನಾಗಿ ಹೋಗುವಂಥ ಅವಕಾಶ ಸಿಕ್ತು. ಅದು ಸಂಜೆ 6 ಗಂಟೆಗೆ ನಾವು ಹೊರಟಿದ್ದು. 6 ಗಂಟೆಗೆ ಹೊರಟ್ರೆ ನಾವು ಸಾಧಾರಣ 11, 12 ಗಂಟೆ ಆಯಿತು ನಾವು ತಲುಪೋದಕ್ಕೆ. ಬೆಂಗಳೂರಿಂದ ಪ್ರತಿ ಅರ್ಧ ಗಂಟೆಗೊಂದು ತಿರುಪತಿಗೆ ಬಸ್ಸಿದೆ. ಅದು ಮೆಜೆಸ್ಟಿಕ್ಕಿಂದನೇ ಗೌರ್ಮೆಂಟ್ ಬಸ್ಸೇ ಸಿಗತ್ತೆ. ಅದಕ್ಕೆ 360 ರೂಪಾಯಿನೋ ಚಾರ್ಜ್ ಮಾಡ್ತಾರೆ. ನಾವು ಡೈರೆಕ್ಟಾಗಿ ತಲುಪ್ಬೋದು. ರಾತ್ರಿ 9 ಗಂಟೆಯಿಂದ 12 ಗಂಟೆ ತನಕನೂ ಸರ್ವದರ್ಶನದ ಟಿಕೆಟ್ನ ಕೊಡ್ತಾರೆ ಅಲ್ಲಿ. ಆ ಸರ್ವದರ್ಶನದ ಟಿಕೆಟು ಫ್ರೀ, ಅದಕ್ಕೇನು ನಾವು ಪೇ ಮಾಡಬೇಕಾಗಿಲ್ಲ. ನಾವು ಸುಲಭವಾಗಿ ದರ್ಶನ ಮಾಡೋದಕ್ಕೋಸ್ಕರ ಸುಮಾರು ಒಂದು 15,000 ಜನಕ್ಕೆ ಮಾತ್ರ ಆ ಟಿಕೆಟ್ನ ಕೊಡ್ತಾರೆ.
CRO circle.
ಅದರಿಂದ ನಾವು ಪಡ್ಕೊಂಡು ನಾವು ಪ್ರಯಾಣನ ಬೆಳೆಸ್ಕೋಬೇಕು ಅಂತ ತೀರ್ಮಾನ ಮಾಡಿಕೊಂಡು ಹೊರಟ್ವಿ. 5:30ಗೆ ಹೊರಟ್ವಿ. ಬಟ್ ನಮಗೆ 5:30ಗೆ ಹೊರಡೋಕ್ಕಾಗಲಿಲ್ಲ, 6 ಗಂಟೆಗೆ ಹೊರಟ್ವಿ ನಾವು. ಅಲ್ಲಿಂದ ಬೆಳಗ್ಗೆ ಬಂದು ಇದು ನೋಡಿ, ನಾನು ತೋರಿಸ್ತಾ ಇರೋದು ಮುಡಿ ಕೊಡೋವಂಥ ಜಾಗಗಳನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಕೊಟ್ಟು ತೋರಿಸಿದ್ದು ಮುಡಿ ಕೊಡೋಂಥ ಜಾಗನೇ, ಇದು ಮುಡಿ ಕೊಡೋಂಥ ಜಾಗನೇ, ಇದು ಮುಡಿ ಕೊಡೋಂಥನೇ ಜಾಗನೇ. ಇಲ್ಲಿ ನಾವು ಮುಡಿ ಕೊಡೋಕ್ಕೆ ಗಂಡಸರಿಗಾದರೆ ಪೂರ್ತಿ ಮುಡಿ ಕೊಡೋವಂಥದ್ದಕ್ಕಾದರೆ ಟಿಕೆಟ್ ತೊಗೊಳ್ತಾರೆ. ಪಂಚಮುಡಿದು ಕೊಡೋದಾದರೆ ಏನು ಟಿಕೆಟ್ ತೊಗೊಳ್ಳಲ್ಲ. ಇಲ್ಲಿ ತಿರುಪತಿನಲ್ಲಿ ಮರಗಳ ಗಿಡಗಳಂತೂ ತುಂಬಾ ಚೆನ್ನಾಗಿ ಬೆಳೆದಿದ್ದಾವೆ. ಎತ್ತೆತ್ತರವಾಗಿ ಒಳ್ಳೆ ಆಕಾಶಕ್ಕೇನೋ ಚಪ್ಪರ ಹಾಕಿದಾರೇನೋ ಅನ್ನುವಷ್ಟು ಸುಂದರವಾಗಿ ಬೆಳೆದಿದೆ. ಅಲ್ಲಲ್ಲಿ ಈ ಥರ ರಸ್ತೆ ಉದ್ದಕ್ಕೂ ಅಂಗಡಿಗಳನ್ನೆಲ್ಲ ಸ್ಥಾಪನೆ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ ಥರ ಬಳೆ ಸರ ಅದೆಲ್ಲ ಸಿಗುವಂಥದ್ದು, ದೇವ್ರ ಫೋಟೋ ಸಿಗುವಂಥ ಅಂಗಡಿಗಳೆಲ್ಲ ಇದೆ. ನಾವು ಅದು ಅಲ್ಲಿ ನಮಗೆ ಗರುಡಾದ್ರಿ ಹೋಟೆಲ್ನಲ್ಲಿ ಲಾಡ್ಜಲ್ಲಿ ನಮಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಗೆ ಟಿಕೆಟ್ ಸಿಕ್ತು. ಅದು ಸಾಧಾರಣ ಜಾಸ್ತಿ ಏನು ಚಾರ್ಜ್ ಮಾಡಲಿಲ್ಲ ಅವರು. 100 ರೂಪಾಯಿ, 50 ರೂಪಾಯಿ ಅನ್ನೋಂಗೆಲ್ಲನೂ ಒಂದೊಂದು ರೂಮ್ನ ಕೊಡ್ತಾರೆ. 2 ಮಂಚ ಹಾಕಿರ್ತಾರೆ, ಬಿಸಿನೀರು ಕೂಡ ಇರುತ್ತೆ, ಒಂದು ರೂಮ್ ಎಕ್ಸ್ಟ್ರಾ ಇರುತ್ತೆ, ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕಂಫರ್ಟಾಗಿರುತ್ತೆ. ನಾವು ಅದನ್ನು ಮಲ್ಲಿ ಫ್ರೆಶ್ ಅಪ್ ಆಗಿ ನಾವು ಈಗ ದೇವಸ್ಥಾನ ತೋರಿಸಿದ್ನಲ್ಲ, ಇದು ಶ್ರೀವಾರಿ ಪಾದ ಇರುವಂಥ ಜಾಗ. ಇಲ್ಲಿಗೆ ನಾನು ದರ್ಶನ ಮಾಡೋಕ್ಕೆ ಅಂತ ನಾವು ಹೊರಟ್ವಿ. ಈ ಮೆಟ್ಲುಗಳು ಸುಮಾರು ಒಂದು 100-200 ಮೆಟ್ಲಿದ್ದಾವೆ. ಅದು ಹತ್ಕೊಂಡು ನಾವು ಅಲ್ಲಿ ದರ್ಶನ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಇಲ್ಲಿ ಮತ್ತೆ ಹೊಸದಾಗಿ ಮನೆ ಕಟ್ಟಬೇಕು ಅನ್ನುವಂಥವರೆಲ್ಲ ಅಲ್ಲಿ ಕಲ್ಲುಗಳನ್ನ ಜೋಡಿಸಿಟ್ಟಿರ್ತಾರೆ. ನೋಡಿ, ಇದೇ ಶ್ರೀವಾರಿ ಪಾದ. ಈ ಪಾದಕ್ಕೆ ಇವಾಗ ಗ್ಲಾಸ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಇದ್ರ ಕೆಳಗಡೆ ಶ್ರೀವಾರಿ ಪಾದದ್ದು ಒರಿಜಿನಲ್ ಇಂಪ್ರೆಷನ್ನು ಹಾಗೆ ಇದೆ. ಅದು ಸ್ವಲ್ಪ ಹಳ್ಳ ಹಳ್ಳ ಆಗಿರುವಂಥ ರೀತಿನಲ್ಲಿ ಇದೆ. ಅದರ ಮೇಲೆ ಅದು ಮುಟ್ಟಿ ಮುಟ್ಟಿ ಹಾಳಾಗ್ಬಿಡತ್ತೆ ಅಂದ್ಬಿಟ್ಟು ಈ ಥರ ಮಾಡಿ ಮೇಲ್ಗಡೆ ಒಂದು ಕೆತ್ತನೆ ಕೆಲಸ ಮಾಡಿರುವಂಥ ಪಾದನ ಇಟ್ಟು ಡೆಕೋರೇಷನ್ ಮಾಡಿ ಇದಕ್ಕೂ ಗ್ಲಾಸ್ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಮಾಡಿ ಪೂಜೆನೂ ಮಾಡಿದ್ದಾರೆ. ನಾವು ಅದ್ರ ಮೇಲ್ಗಡೆ ಪೂಜೆನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬರೋದು ಅಂತ ಆಗುತ್ತೆ. ಇದ್ರ ಮೇಲಿಂದ ವ್ಯೂಸು ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇಲ್ಲಿಂದ ನಾವು ಶಿಲಾ ತೋರಣ ಅನ್ನೋಂಥ ಜಾಗಕ್ಕೆ ಬಂದ್ವಿ.
ಇಲ್ಲಿ ಶಿಲಾತೋರಣ ಮತ್ತು ಚಕ್ರತೀರ್ಥ ಎರಡೂ ಇದು ಒಂದೇ ಸ್ಪಾಟಲ್ಲೇ ನಮಗೆ ಸಿಗತ್ತೆ. ಇದೇ ನೋಡಿ, ಇದೆಲ್ಲ ತುಂಬ ಬಂಡೆ ಕಲ್ಲುಗಳು ತುಂಬಾ ಚೆನ್ನಾಗಿದೆ. ಚಕ್ರತೀರ್ಥಕ್ಕೆ ಹೋಗುವಂಥ ಜಾಗ ಇದೆ ನೋಡಿ ಇದು. ಇಲ್ಲೆಲ್ಲ ಬಂಡೆಗಳೇ 128 ಏನೇನೋ ಚಿತ್ರಗಳಿಗೆ ಕಾಣೋವಂಥ ಕಾಣುತ್ತೆ. ಇದು ಚಕ್ರತೀರ್ಥ ಅಂತ ಅಂದ್ಬಿಟ್ಟು ಹೇಳ್ತಾರೆ ಈ ತೀರ್ಥಕ್ಕೆ. ನಾವು ಇವ್ರು ನಮ್ಮ ಸೋದರ ಮಾವ, ಅವ್ರ ಜೊತೆನೇ ನಾನು ಹೋಗಿದ್ದು. ಅವ್ರ ಮೂಲಕನೇ ಈ ಥರ ಸರ್ವದರ್ಶನದ ಸೇವೆ ಸುಲಭವಾಗಿ ದರ್ಶನ ಮಾಡುವಂಥ ವ್ಯವಸ್ಥೆ ಇದೆ ಅಂತ ನಾನು ತಿಳ್ಕೊಂಡಿದ್ದು.
ಮತ್ಸ್ಯಾವತಾರ, ಕೂರ್ಮ ಅವತಾರ, ವರಾಹ ಅವತಾರ, ನರಸಿಂಹ ಅವತಾರ,
ಇಲ್ಲೊಂದು ಪಾರ್ಕ್ ಇದೆ ಶಿಲಾತೋರಣದ ಇದರಲ್ಲಿ.
ವಾಮನ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ, ಬಲರಾಮ ಅವತಾರ, ಕೃಷ್ಣ ಅವತಾರ, ಕಲ್ಕಿ ಅವತಾರ.
ಈ ಪಾರ್ಕಲ್ಲಿ ಶ್ರೀನಿವಾಸನ ದಶಾವತಾರಗಳ ಒಂದು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಮತ್ತು ಇನ್ನೂ ತುಂಬ ಚೆನ್ನಾಗಿ ಎಲ್ಲ ಕಡೆ ಅಲಂಕಾರ ಮಾಡಿದ್ದಾರೆ. ನಾವೆಲ್ಲ ಡೀಟೇಲಾಗಿ ನೋಡ್ಕೊಂಡು ಬರೋಕ್ಕಾಗಲಿಲ್ಲ, ಯಾಕೆ ಅಂದರೆ ಅಲ್ಲಿ ನಾವು ಜೀಪ್ ಮಾಡ್ಕೊಂಡು ಹೋಗಿದ್ವಲ್ಲ, ಆ ಜೀಪ್ನವರು ನಮ್ಗೆ ಟೈಮ್ ಕೊಟ್ಟಿದ್ದರು, ಟೈಮ್ ಲಿಮಿಟ್ ಇಷ್ಟರಲ್ಲೇ ನೀವು ವಾಪಸ್ ಬರಬೇಕು ಅಂತ. ಹಾಗಾಗಿ ಅದನ್ನು ನೋಡಿಕೊಂಡು ನಾವು ಬಂದ್ವಿ.
ಈ ಶಿಲಾತೋರಣನ ನೋಡಿಕೊಂಡು ನಾವು ಚಕ್ರ ಮತ್ತು ತೀರ್ಥ ಈಶ್ವರನ ದೇವಸ್ಥಾನನ ನೋಡಿಕೊಂಡು ಮುಂದೆ ಸಾಗಿದ್ವಿ.
ಇಲ್ಲಿಂದ ನಾವು ಮುಂದಕ್ಕೆ ನಮ್ಮ ಪ್ರಯಾಣ ನಾವು
ಅಲ್ಲಿಂದ ಒಂದು 7 ಕಿಲೋಮೀಟ್ರು, 7 ಅಥವಾ 6 ಕಿಲೋಮೀಟ್ರ್ ದೂರ ಅಂತ ಅನಿಸುತ್ತೆ
ಶಿಲಾತೋರಣ.
ಮುಂದೆ ಹೋಗೋಕ್ಕೆ. ಇದು ಮಾತ್ರ ಶಿಲಾತೋರಣ ಮಾತ್ರ ತುಂಬಾ ಚೆನ್ನಾಗಿ ಅನ್ನಿಸ್ತು. ಪಾರ್ಕನ್ನು ಚೆನ್ನಾಗಿ ಡೆವಲಪ್ ಮಾಡಿದರು.
ಒಂಚೂರು ಹತ್ರ ಇರ್ರಮ್ಮ.
ಅಲ್ಲಿಂದ ಮುಂದೆ ಹೋಗೋಕ್ಕೆ ನಾವು ಚಕ್ರತೀರ್ಥಕ್ಕೆ ಹೋಗಬೇಕು ಅಂದ್ನಲ್ಲ, ಅಲ್ಲಿ ಮೊದಲಿಗೆ ಮೆಟ್ಲುಗಳೇ ಇರಲಿಲ್ಲ. ಈಗ ಮೆಟ್ಲನ್ನೆಲ್ಲ ಕೆತ್ತಿ ಚೆನ್ನಾಗಿ ಇಳಿದು ಹೋಗೋಕ್ಕೆ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ತನುಜ, ವಿಡಿಯೋನಲ್ಲಿ ಕಿಸ್ತಾ ಬರ್ತೀಯಾ?
ಆರಾಮಾಗಿ ಹೋಗಿ ಬರ್ಬೋದು. ಮೊದಲೆಲ್ಲ ತುಂಬ ಸ್ಟೀಪ್ ಇತ್ತಲ್ಲ, ಹೋಗೋಕ್ಕಾಗ್ತಾನೇ ಇರಲಿಲ್ಲ.
ಹಾಯ್
ನನ್ನ ಕಸಿನ್ ಮಗಳು ಈಕೆ, ನನ್ನ ಕಸಿನ್ ಹರಿ ಅಂತ ಇದ್ದಾರೆ, ಅವ್ರ ಮಗಳು ಇವಳು ತನುಜ ನಮ್ಮ ಜೊತೆ ಬಂದಿದ್ಲು.
ಹಾಯ್ ಹೇಳು, ಹಾಯ್ ಹೇಳು ಚಿನ್ನಿ.
ಇವರೇ ನಮ್ಮ ಮಾವ ಪ್ರಭುದೇವ ಅಂತ, ಶ್ರೀವಾರಿಯ ಕಟ್ಟ ಭಕ್ತರು. ಇಲ್ಲಿಂದ ದೂರದಲ್ಲಿ ನೋಡೋಕೆ ತನಕನೂ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ ನಾವು ಅಲ್ಲಿ ನೋಡೋದಕ್ಕೆ, ಕೆಳಗಡೆಗೆ ನೋಡೋದಕ್ಕೆಲ್ಲ.
1 ನಿಮಿಷ. ಫಾರೆಸ್ಟ್ ಏರಿಯಾ.
ಬಟ್ ನಾವು ಅಷ್ಟು ದೂರ ಎಲ್ಲ ಹೋಗಲಿಲ್ಲ, ಯಾಕೆಂದರೆ ಇವರು ವ್ಯಾನ್ ಮಾಡ್ಕೊಂಡು ಬಂದಿದ್ವಲ್ಲ ಇದನ್ನೆಲ್ಲ ನೋಡೋದಕ್ಕೆ ಅಂತ, ಅವ್ರು ಅರ್ಜೆಂಟ್ ಮಾಡ್ತಾರೆ ಅಂಥೇಳಿ ನಾವು ಅಷ್ಟೆಲ್ಲ ನೋಡ್ಕೊಂಡು ಬರೋಕ್ಕಾಗಲಿಲ್ಲ. ಬಟ್ ಇಲ್ಲೇ ತುಂಬ ನೋಡೋಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತಲ್ಲ, ಹಾಗಾಗಿ ನಾವು ಇಲ್ಲೇ ಟೈಮ್ನ ಕಳೆದ್ಬಿಟ್ವಿ.
ರಘುಣ್ಣ, ಶಿಲಾತೋರಣ.
ಇಲ್ಲಿ ತಿರುಪತಿಗೆ ಹೋದರೆ ಮಾತ್ರ ಇಂಥ ಇದನ್ನೆಲ್ಲನೂ ಪಾಪನಾಶಿನಿ 6 ಪ್ಲೇಸ್ಗಳು ಕರ್ಕೊಂಡು ಹೋಗ್ತಾರೆ. ಫಸ್ಟು ಶಿಲಾತೋರಣ, ಇದು ನೋಡಿರಿ, ಇದೆಲ್ಲ ನವಿಲು ಪಾರ್ಕು, ಇಲ್ಲೆಲ್ಲ ಬಳೆಗಳು, ಅದೆಲ್ಲ ಅಂಗಡಿಗಳೆಲ್ಲ ಸಾಧಾರಣವಾಗಿ ಎಲ್ಲ ಕಡೆ ಇರುತ್ತೆ. ಅಲ್ಲಿ ನೋಡ್ಬೋದು ಅದಂಥದ್ದು ಶ್ರೀವಾರಿ ಪಾದ ಮತ್ತು ಶಿಲಾತೋರಣ. ಇದು ಅದೇ ಚಕ್ರತೀರ್ಥಕ್ಕೆ ಹೋಗುವಂಥ ಜಾಗ. ಮೆಟ್ಲುಗಳು ಇಳಿದು ಹೋಗ್ತಾ ಇದ್ದೀವಲ್ಲ, ಇದು ಆ ಬೇರುಗಳೇ ನೋಡಿ ಎಷ್ಟು ಚೆನ್ನಾಗಿ ಏನೋ ಪ್ರಾಣಿ ಪಕ್ಷಿಗಳು ಮಲ್ಕೊಂಡಿದ್ದಾವೇನೋ ಅನ್ನಂಗೆ ಇತ್ತದು.
ಚಕ್ರತೀರ್ಥ ಇಲ್ಲಿಂದ ಮುಂದೆ.
ಹಾಗಾಗಿ ನಾನು ಅದನ್ನು ಶೂಟ್ ಮಾಡಿಕೊಂಡೆ. ಈಕೆ ನನ್ನ ತಮ್ಮನ ಹೆಂಡತಿ ನಾದಿನಿ ಶಾಂತ ಅಂತ.
ಹಾಯ್ ಶಾಂತ.
ಈಕೆನೂ ಕೂಡ ಶ್ರೀನಿವಾಸನ ಪರಮ ಭಕ್ತೆ. ಈ ಕಲ್ಲುಗಳೆಲ್ಲನೂ ನಿಜವಾಗ್ಲೂ ಆ ಶಿಲಾತೋರಣ ಅನ್ನೋ ಹೆಸರು ಸಾರ್ಥಕವಾಗುತ್ತೇನೋ ಅನ್ನೋ ಅಷ್ಟೇ ಚೆನ್ನಾಗಿತ್ತು. ಕಲ್ಲುಗಳು, ಬಂಡೆಗಳು ಬರೀ ಅದನ್ಯಾರು ಕಡ್ದಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಒಂದ್ರ ಮೇಲೆ ಒಂದು ಜೋಡಿಸಿ ಇಟ್ಟಿದ್ದಾರೆ ಅಂದರೆ ಖುಷಿ ಆಯಿತು. ಗುಹೆ ಥರ ಇತ್ತು. ಎಲ್ಲರೂ ಹೋಗಿ ಅಲ್ಲೇ ಫೋಟೋ ತೆಗೆಸ್ಕೊಳ್ತಾ ಕುತ್ಕೊಂಡಿದ್ರು. ಅಲ್ಲಿಂದ ಮುಂದಕ್ಕೆ ಹೋಗಬೇಕು. ಇಳಿಯೋದಕ್ಕೆ ಮಾತ್ರ ನನಗಂತೂ ಇಳಿದು ಇಳಿದು ಹತ್ತಿ ನೋಡಿ ಇಲ್ಲೇ ಇರೋದು ಈಶ್ವರನ ದೇವ ವಿಗ್ರಹ. ಬಟ್ ಫೋಟೋ ತೆಗಿಯೋಕ್ಕೆಲ್ಲ ಅಲ್ಲಿ ಬಿಡ್ತಾ ಇರಲಿಲ್ಲ, ಹಾಗೂ ಕದ್ದು ಮುಚ್ಚಿ ತೆಗ್ದಿದ್ದೀನಿ. ಇದು ಚಕ್ರ. ಆ ಚಕ್ರದೊಳಗಡೆ ಶ್ರೀನಿವಾಸನ ಕೆತ್ತಿಟ್ಟಿದ್ದಾರೆ.
ನಾನು ಕಾಣಿಸ್ತಿಲ್ಲ, ವಿಡಿಯೋಲಿ ಹೋಗ್ತೀಯಾ?
ಇದಕ್ಕೆ ಯಾತಕ್ಕೆ ಅಲ್ಲಿ ಇಲ್ಲಿ ಚಕ್ರ ಇದೆ, ಅಲ್ಲಿ ತೀರ್ಥ ಇದೆ.
ಶ್ರೀನಿವಾಸ ಶ್ರೀಹರಿ.
ಏನಂತ ತೀರ್ಥ ಅದು ಅಂತ ಕೇಳಿದೆ ನಾನು. ಅದಕ್ಕೆ ದೇವಸ್ಥಾನಗಳನ್ನ ಊರೊಳಗಡೆ ಇದ್ದರೆ ಅದನ್ನು ದೇವಸ್ಥಾನ ಅಂತಾರಂತೆ, ಅದೇ ಕಾಡಿನ ಮಧ್ಯದಲ್ಲಿ ಇದ್ದರೆ ಅದನ್ನು ತೀರ್ಥಕ್ಷೇತ್ರ ಅಂತಾರಂತೆ. ಅದಕ್ಕೋಸ್ಕರ ಇದು ತೀರ್ಥ ಅಲ್ಲಿರೋದ್ರಿಂದ ಇದು ತೀರ್ಥಕ್ಷೇತ್ರ ಅಂತ ಹೇಳಿದ್ರು ಅವರು. ತುಂಬ ಬಿಸಿಲಿತ್ತು. ನಾವು ಹೊರಡುವಾಗಂತೂ ಏನು ನಮಗೆ ಕಾಣಲೇ ಇಲ್ಲ, ತಂಪಾಗಿತ್ತು ವೆದರು. ಆಮೇಲೆ ಈ ಮೆಟ್ಲುಗಳೆಲ್ಲ ಇಳಿಯುವಾಗ ತುಂಬ ಕಲ್ಲುಗಳೇ ಅಲ್ವಾ, ತುಂಬಾ ಸುಡ್ತಾ ಇತ್ತು. ಇದೊಂಥರ ನವಿಲ್ ಅಳಿಲ್ ಥರ ಪಕ್ಷಿ ಪ್ರಾಣಿ.
ಅಲ್ಲ, ಅಳಿಲ್ದು ಬೇರೆ ಬೇರೆ ರೂಪ.
ಅದು ಅಳಿಲು ಅಲ್ಲ, ಕೆಂಬೂತನೂ ಅಲ್ಲ, ಕೆಂಬೂತದ ಬಣ್ಣ ಇತ್ತು, ಅಳಿಲ್ ಥರ ಇತ್ತು. ಇದು ನೆಕ್ಸ್ಟ್ ನಾವು ಬಂದಿದ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಬಟ್ ಈ ದೇವಸ್ಥಾನದ ಒಳಗಡೆ ದರ್ಶನ ಮಾಡೋಕ್ಕೆ ನಮಗೆ ಅವಕಾಶನೇ ಆಗಲಿಲ್ಲ. ಯಾಕೆ ಅಂದರೆ ತುಂಬಾ ರಶ್ ಇತ್ತು, ನಮ್ಗೆ ತೀರಾ ಲೇಟಾಗಿ ಹೋಗ್ಬಿಡುತ್ತೆ ಅಂತೇಳಿ ನಾವು ಹೊರಗಡೆಯಿಂದನೇ ಕೈ ಮುಗಿದು ಬಂದ್ಬಿಟ್ವಿ. ದೇವಸ್ಥಾನನೇನು ಇದು ಮಾಡೋಕ್ಕಾಗಲಿಲ್ಲ. ಇಲ್ಲಿ ಬಾವಾಜಿಯವ್ರದ್ದು ಸಮಾಧಿ ಇದೆ. ಬಾವಾಜಿ ಅಂದರೆ ಈ ಶ್ರೀನಿವಾಸನ ಪರಮ ಭಕ್ತರು ಅವರು. ಅವ್ರ ಜೊತೆ ಪಗಡೆ ಆಡ್ತಾ ಇದ್ರಂತೆ ಶ್ರೀನಿವಾಸ ಅವರು. ಹಾಗೆಲ್ಲ ನೀವು ಶ್ರೀನಿವಾಸ ಕಲ್ಯಾಣ ಪಿಕ್ಚರಲ್ಲಿ ನೋಡಿರ್ಬೋದು. ಬಾಲಾಜಿ ತಿರುಪತಿ ವಾಸ.
ಶ್ರೀ ವೆಂಕಟೇಶ ಅಂತ ಹಾಡು ಹಾಡ್ತಾರಲ್ಲ, ಅದನ್ನು ನೀವು ನೋಡಿದರೆ ನೆನಪಾಗತ್ತೆ. ನೋಡಿ, ಇವರೆಲ್ಲ ನನ್ನ ಜೊತೆ ಬಂದಿರೋರು, ನನ್ನ ಕಸಿನ್ಸು. ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ನಮ್ಮ ಆ ಪಾಪು ನೋಡಿ ಎಷ್ಟು ಮುದ್ದಾಗಿತ್ತದು, ನಮ್ಮ ಜೊತೆ ಬಂದಿತ್ತು ಅದೂ ಕೂಡ. ನೋಡಿ, ಇಲ್ಲೆಲ್ಲ ರುದ್ರಾಕ್ಷಿನ ಬೆಳೀತಾರೆ, ರುದ್ರಾಕ್ಷಿ ಮರಗಳಿದ್ದಾವೆ. ಅದು ಏನಂದರೆ ಏಕಮುಖಿ ರುದ್ರಾಕ್ಷಿ, ದ್ವಿಮುಖ ರುದ್ರಾಕ್ಷಿ ಅಂತೆಲ್ಲ ಇರುತ್ತಲ್ಲ, ಆಯಾ ಮೌಲ್ಡ್ ಮಾಡಿ ಅದು ರುದ್ರಾಕ್ಷಿ ಮರಕ್ಕೆ ಕಟ್ಬಿಡ್ತಾರಂತೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದಕ್ಕೂ ಎಂಥದೋ ಬೇರೆ ಹೆಸರು ಹೇಳ್ತಾರೆ, ಅದು ನಂಗೆ ಇವಾಗ ಹೆಸರು ನೆನಪಿಲ್ಲ. ಬಟ್ ತುಂಬ ವಿಶೇಷವಂತೆ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ನಾವಿಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲೆಲ್ಲ ಝರಿಗಳೆಲ್ಲ ಹರಿತಾ ಇತ್ತು. ಮೊದಲೆಲ್ಲ ಈ ಝರಿಗಳೆಲ್ಲ ಹರಿಯೋದು ಭಾರಿ ದೊಡ್ಡದು ಬೃಹದಾಕಾರವಾಗಿ ಹರಿತಿತ್ತು. ಏನೋ ಇವಾಗೆಲ್ಲನೂ ಕ್ಷೀಣಿಸ್ಬಿಟ್ಟಿದೆ. ಮರಗಳೇ ಒಳ್ಳೆ ಬಳ್ಳಿ ಥರ ಬಗ್ಗಿ ಎಲ್ಲ ಬೆಳೆದಿರೋದನ್ನು ನೋಡಿದ್ದೀನಿ ನಾನು ಹಿಂದೆ ಹಿಂದೆ ಹೋದಾಗ. ನೋಡಿ, ಇದು ನಮಗೆ ತೋರಿಸ್ತಾ ಇರುವಂಥ 6 ಪ್ಲೇಸ್ಗಳು. ಇದು ಆಕಾಶಗಂಗೆ ಅಂತ. ಇಲ್ಲಿ ಈ ಇದರಲ್ಲಿ ನಾವು ಸ್ನಾನ ಮಾಡಿದ್ರೆ ನಮ್ಮ ಪಾಪ ಹೋಗುತ್ತೆ ಅಂತ ಹೇಳ್ತಾರೆ, ಪಾಪನಾಶಿನಿ ಅಂತ. ಹಾಗಾಗಿ ಎಲ್ಲರೂ ಇಲ್ಲಿ ಸ್ನಾನ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ಸ್ನಾನಘಟ್ಟಕ್ಕೆ ಬಟ್ಟೆ ಬದಲಾಯಿಸೋಕ್ಕೆಲ್ಲ ರೂಮ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಾವೇನು ಬಟ್ಟೆ ತೊಗೊಂಡೋಗಿರಲಿಲ್ಲ, ಸೊ ನಾವೇನು ಸ್ನಾನ ಮಾಡಲಿಲ್ಲ, ನಾವು ರೂಮಂದಲ್ಲೇ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ. ನಮ್ಗೆ ಎಷ್ಟೊತ್ತಿಗಾಗಲೇ ಹತ್ತಿ ಇಳಿದು ಹತ್ತಿ ಇಳಿದು ಕಾಲಂತೂ ಸಖತ್ತು ನೋವು ಬಂದ್ಬಿಟ್ಟಿತ್ತು. ಮೊದಲು ಒಂದೇ ಒಂದು ಝರಿ ಬರ್ತಾಯಿತ್ತು, ಈಗ ತುಂಬ ಜನ ಜಾಸ್ತಿ ಆಗಿದ್ದಾರಲ್ಲ ಅಂತ ಒಂದು ಝರಿನ 6 ಝರಿ ಮಾಡಿಟ್ಟಿದ್ದಾರೆ. ಆದರೂ ಆ ಬಿಸಿಲಿನ ಧಗೆಗೆ ಆ ನೀರು ತಲೆ ಮೇಲೆ ಬಿದ್ದ ತಕ್ಷಣ ತುಂಬಾ ಖುಷಿಯಾಗತ್ತೆ. ಪರಿಸರನೂ ನೋಡಿ, ಸುತ್ತ ಬೆಟ್ಟ, ಸುಮಾರು 200 ಕಿಲೋಮೀಟ್ರು ಸುತ್ತಮುತ್ತ ಪ್ರದೇಶ ಇದೆಯಂತೆ ಅದು ತಿರುಪತಿ ಬೆಟ್ಟ. ಅಲ್ಲಿ ನಾವು ನೋಡಿದ್ದು ಯಾವುದಾಯ್ತು, ಶ್ರೀವಾರಿ ಪಾದ ಆಯಿತು, ತೋರಣಗಲ್ಲು ಆಯಿತು, ಚಕ್ರತೀರ್ಥ ಆಯಿತು, ಆಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಆಯಿತು, ಆಕಾಶಗಂಗೆ ಆಯಿತು. ಇದಿಷ್ಟನ್ನು ನೋಡಿಕೊಂಡು ನಾವು ವಾಪಸ್ ಬಂದ್ವಿ. ಪರಿಸರ ಅಂತೂ ಚೆನ್ನಾಗೇ ಇತ್ತು. ನೋಡಲ್ಲ, ಆ ಬೆಟ್ಟದ ಮೇಲೂ ನದಿ, ಕೆರೆ ಎಲ್ಲನೂ ಇದ್ದಾವೆ. ಆಶ್ಚರ್ಯ ಆಗೋಗ್ಬಿಡ್ತು ನನಗೆ, ಬೆಟ್ಟದ ಮೇಲೆ ಇಷ್ಟೆಲ್ಲ ಇದೆಯಲ್ಲಪ್ಪ ಅಂತ. ಒಂದು ದೊಡ್ಡ ಸಿಟಿನೇ ಇದೆ ತಿರುಪತಿ ಬೆಟ್ಟದ ಮೇಲೆ. 7 ಬೆಟ್ಟಗಳ ನಡುವೆ ಇರೋದಲ್ಲ, ತುಂಬಾ ಚೆನ್ನಾಗಿ. ಈಗಂತೂ ಹೊಸದಾಗಿ ತುಂಬ ಚೆನ್ನಾಗಿ ಡೆವಲಪ್ ಮಾಡಿಬಿಟ್ಟಿದ್ದಾರೆ. ಹೋಟೆಲ್ಗಳು, ಸಾಕಷ್ಟು ಹೋಟೆಲ್ಗಳಿದ್ದಾವೆ.
ಮತ್ತು ದೇವಸ್ಥಾನದಿಂದ ಕೊಡೋ ಊಟನೂ ಅಲ್ಲದೆ ಸಾಕಷ್ಟು ಹೋಟೆಲ್ಗಳಿದ್ದಾವೆ ನಾವು ಊಟ ಮಾಡೋದಕ್ಕೆ. ಸಾಕಷ್ಟು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆನೂ ಇದೆ. ಬಸ್ ನಮ್ಗೆ ಉಳ್ಕೊಂಡಿದ್ದು ರೂಮ್ಗಳಿಗೂ ಕೂಡ ವಿಶೇಷವಾದ ಹೆಚ್ಚಿನ ಚಾರ್ಜ್ ಏನಿರಲಿಲ್ಲ. ಒಂದೊಂದು ರೂಮ್ಗಳಿಗೆ 50 ರೂಪಾಯಿ ಇತ್ತು, ಒಂದೊಂದು ರೂಮ್ಗಳಿಗೆ 100 ರೂಪಾಯಿ ಇತ್ತು. ಬಟ್ ಕಂಫರ್ಟಾಗಿತ್ತು. ಎರಡು ಬೆಡ್ ಇರೋಂಥ ಒಂದು ರೂಮು, ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ರೂಮು, ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕಂಫರ್ಟಾಗಿ ಇರೋ ಹಂಗೆ ಫ್ಯಾನು ಎಲ್ಲ ಇತ್ತು. ಬಿಸಿನೀರೂ ವ್ಯವಸ್ಥೆನೂ ಚೆನ್ನಾಗೇ ಇತ್ತು. ಅಂದರೆ ಇದು ಸುಲಭವಾಗಿ ನಾವು ದರ್ಶನ ಮಾಡಿರೋದು. ನಾವೇನು 3-3 ತಿಂಗಳು ಮೊದಲು ಬುಕ್ ಮಾಡ್ಕೊಂಡಿಲ್ಲ, ಏನಿಲ್ಲ. ಆಲ್ ಆಫ್ ಎ ಸಡನ್ ಹೊರಟ್ವಿ. ಸುಮಾರು ಬೆಳಗ್ಗೆ 11:30ನಲ್ಲಿ ನಾವು ಹೊರಟಿದ್ದು. ನೋಡಿ, ಇದು ತಿರುಪತಿ ದೇವಸ್ಥಾನ, ಮುಖ್ಯವಾದ ದೇವಸ್ಥಾನ ಅಂದರೆ ಇದೇನೆ. ಇಲ್ಲಿ ನಾವು ಹೋದಾಗ ಆನೆದು ಮೆರವಣಿಗೆ ನಡೀತಾ ಇತ್ತು, ಮತ್ತು ಅಡ್ಡ ಪಲ್ಲಕ್ಕಿ ಉತ್ಸವನೂ ನಡೀತಾ ಇತ್ತು. ಇಲ್ಲಿಂದ ಮುಂದಕ್ಕೆ ನಮಗೆ ಮೊಬೈಲ್ಗೆ ಅವಕಾಶ ಕೊಟ್ಟಿರಲಿಲ್ಲ. ಇಲ್ಲಿ ಕಲ್ಯಾಣಿನೂ ಇದೆ. ಸಾಧಾರಣ ಇಲ್ಲಿ ಕಲ್ಯಾಣಿಗೆ ಸ್ನಾನ ಮಾಡೋಕ್ಕೇನು ಬಿಡಲ್ಲ, ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಬರ್ಬೇಕಷ್ಟೇ. ಬಟ್ ಅದು ತುಂಬಾ ವಿಶೇಷವಾದದ್ದು. ನೋಡಿ, ಉತ್ಸವ ಬರ್ತಾ ಇತ್ತು. ಸರ್ವದರ್ಶನ ಸೇವೆ ಅಂತ ನೀವು ಕೇಳಿ ಟಿಕೆಟ್ನ ತಗೋಬೇಕು. ಅದು ನಾವು ಆಲ್ ಆಫ್ ಎ ಸಡನ್ ಹೋಗುವಂಥವ್ರಿಗೆ 15 ಜನಕ್ಕೆ ಮಾತ್ರನೇ ಕೊಡ್ತಾರೆ ಆ ಟಿಕೆಟ್ನ. ಅದು ಅವ್ರಿಗೆ ಟೈಮ್ ಕೊಟ್ಟಿರ್ತಾರೆ, ಇಷ್ಟು ಗಂಟೆಗೆ ಬರಬೇಕು ನೀವು ಅಂತ. ನಾವು ಅಷ್ಟು ಗಂಟೆಗೆ ಹೋಗಬೇಕು. ಅದಕ್ಕೆ ಮೊದಲೇ ಹೋಗೋಕ್ಕೂ ಆಗಲ್ಲ, ಅದಕ್ಕೆ ಮೊದಲೇ ಆಮೇಲೂ ಹೋಗೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಗೆ ಮಧ್ಯರಾತ್ರಿ 3 ಗಂಟೆಗೆ ನಮಗೆ ಟಿಕೆಟ್ ಸಿಕ್ಕಿದ್ದು. ನಾವು ಇದನ್ನೆಲ್ಲ ನೋಡ್ಕೊಂಡು ಸಾಕಾಗಿ ಒಂದು 4-5 ಗಂಟೆಗೆ ವಾಪಸ್ ಬಂದ್ವಿ. ಬಂದು ನಮಗೆ ಮಧ್ಯರಾತ್ರಿ ಕೊಟ್ಟಿದ್ದಿದ್ದಲ್ಲ ಟಿಕೆಟು, ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ 7 ಗಂಟೆಯಿಂದ ಮಲ್ಕೊಂಡ್ಬಿಟ್ವಿ. 10 ಗಂಟೆಗೆ ಎದ್ವಿ. 3 ಗಂಟೆ ಮಾತ್ರ ರೆಸ್ಟು ನಮಗೆ. ಹಿಂದಿನ ದಿನ ಬಸ್ಸಲ್ಲಿ ಬಂದಿದ್ದು, ಅವಾಗಲೂ ನಿದ್ರೆ ಏನಿರಲಿಲ್ಲ. ಇವತ್ತು ಏನು ರೆಸ್ಟ್, ನಿದ್ರೆ ಬರಲಿಲ್ಲ, ನಿದ್ರೆಗೆ ಅವಕಾಶನೇ ಸಿಗಲಿಲ್ಲ. ಇಲ್ಲಿ ವರಾಹಸ್ವಾಮಿ ದೇವಸ್ಥಾನ ಇದೆ. ಫಸ್ಟ್ ವರಾಹಸ್ವಾಮಿ ದೇವಸ್ಥಾನನ ನಾವು ವರಾಹಸ್ವಾಮಿ ದರ್ಶನ ಮಾಡಾದ್ಮೇಲೆ ಶ್ರೀನಿವಾಸನ ದರ್ಶನ ಮಾಡಬೇಕು ಅನ್ನೋದು ಅಲ್ಲಿರುವಂಥ ಒಂದು ಪ್ರತೀತಿ. ಇದೇ ಗರ್ಭಗುಡಿನಲ್ಲಿ ಇರ್ತಕ್ಕಂಥ ದೇವಸ್ಥಾನ ದೇವರು. ಇದು ಗರುಡಗಂಬ ನಿಲ್ಲಿಸುವಂಥ ಸ್ಥಳ. ಇಲ್ಲಿ 1.5 ನಿಮಿಷ ಹೋಗೋಕ್ಕೆ ಜನನ ಬಿಡ್ತಾರೆ, 1.5 ನಿಮಿಷ ವಾಪಸ್ ಬರೋಕ್ಕೆ ಜನಕ್ಕೆ ಬಿಡೋಕ್ಕೆ ಅವಕಾಶ ಇರೋದು. ಎರಡನ್ನೂ ಅಟ್ ಎ ಟೈಮ್ ಬಿಡೋಕ್ಕಾಗಲ್ಲ. ಇದು ವೇದ ಪಾಠಶಾಲೆ. ಇಲ್ಲಿ ಪ್ರತಿ ವರ್ಷ 200 ಜನ ವಟುಗಳು ತಯಾರಾಗ್ತಾರೆ. ಇಲ್ಲಿ ಈ 200 ಪ್ರತಿ ವರ್ಷ ತಯಾರಾಗುವಂಥ ಸ್ಟೂಡೆಂಟ್ಸಲ್ಲಿ 200 ಜನನ ಇಲ್ಲಿ ಅಪಾಯಿಂಟ್ ಮಾಡ್ಕೊತಾರೆ. ಇದು ದೇವಸ್ಥಾನದ ಬಾಗಿಲುಗಳು, 7 ಬಾಗಿಲುಗಳಿರ್ತವಲ್ಲ, ಅದು ರಾತ್ರಿ ಹೊತ್ತಲ್ಲಿ ನೋಡುವಂಥ ಶ್ರೀನಿವಾಸನ್ನು. ಇದು ಉಗ್ರರೂಪಿ ಶ್ರೀನಿವಾಸ. ಇದರಲ್ಲಿ ಸೌಮ್ಯ ಮುಖ ಇಲ್ಲ, ಉಗ್ರವಾಗಿರುತ್ತೆ ದೇವರು.
ಇದು ಗುರುವಾರ ದರ್ಶನ ಮಾಡಿಕೊಡುವಂಥ, ಗುರುವಾರ ಮಾತ್ರ ಹೀಗೆ ದೇವರಿಗೆ ಯಾವುದೇ ವಸ್ತ್ರ ಇಲ್ಲದೆ ಕಣ್ಣಿನ ದರ್ಶನನ ಕೊಡ್ತಾರೆ. ಬರೀ ಹಳದಿ ವಸ್ತ್ರದಲ್ಲಿ ಹಾಕಿ ಅರಶಿನದ ಅಭಿಷೇಕ ಮಾಡ್ತಾರೆ. ಆವಾಗ ಕಣ್ಣಿನ ಮೇಲೆ ನಾಮನ ಹಚ್ಚಿರಲ್ಲ, ಅದಕ್ಕೆ ನೇತ್ರ ದರ್ಶನ ಅಂತಲೇ ವಿಶೇಷವಾಗಿ ಹೇಳ್ತಾರೆ. ನೋಡಿ, ಇದೇ ನೇತ್ರ ದರ್ಶನ ಅಂತ. ಇದಕ್ಕೆ ಗುರುವಾರ ಮಾತ್ರ ಈ ಥರ ದರ್ಶನ ಕೊಡೋದು. ಇದು ಗರುಡಗಂಬ ಇಟ್ಟಿರುವಂಥ ಸ್ಥಳ, ಹೂವಿನ ಅಲಂಕಾರದಿಂದ ಸಜ್ಜಾಗಿತ್ತು. ಅಭಿಷೇಕ ಮಾಡುವಂಥ ಸಣ್ಣ ಮೂರ್ತಿ, ಇದಕ್ಕೆ ಫಸ್ಟ್ ಅಭಿಷೇಕ ಮಾಡ್ತಾರೆ.
ಈ ನಮ್ಮ ಯಾತ್ರೆ ತುಂಬ ಸುಖಕರವಾಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ನಮಗೆ 2 ದಿನ ನಿದ್ರೆ ಇಲ್ದಿರೋದ್ರಿಂದ ತುಂಬಾ ಆಯಾಸ ಆಯಿತು. ಬಟ್ ಶ್ರೀನಿವಾಸನ ದರ್ಶನಕ್ಕೆ ಹೋಗಬೇಕು ಅಂದರೆ ನಾವೆಲ್ಲ ಆಯಾಸಕ್ಕೂ ರೆಡಿಯಾಗೇ ಹೋಗಿರಬೇಕು. ಬಟ್ ನಾವು ಯಾವುದೇ ಬುಕ್ ಮಾಡ್ಕೊಳ್ದೆ ಇಷ್ಟು ಸುಲಭವಾಗಿ ನಾವು ಶ್ರೀನಿವಾಸನ ದರ್ಶನ ಮಾಡಿದ್ದು ನಮ್ಮ ಭಾಗದ ಪುಣ್ಯ ಅಂತಲೇ ಹೇಳಬೇಕು. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನಿಮಗೂ ಶ್ರೀನಿವಾಸನ ಪ್ರವಾಸ ಮಾಡೋದಕ್ಕೆ ಈ ವಿಡಿಯೋ ಅಲ್ಲಿ ಹೆಲ್ಪ್ ಆಗ್ಬೋದು ಅಂತ ತಿಳ್ಕೊಂಡಿರ್ತೀನಿ. ನಾವೇನಿಲ್ಲ, ಬಸ್ ಸ್ಟ್ಯಾಂಡಿಂದ ಇಳಿದ ತಕ್ಷಣ ಅಲ್ಲಿ ಟಿಕೆಟ್ ಕೊಡೋದನ್ನು ಆಟೋದವರೇ ಹೇಳ್ತಾರೆ, ಇಂಥ ಕಡೆ ನಮ್ಗೆ ಸರ್ವದೇವ ಸೇವೆದು ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.